Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾನೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು, ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ, ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾನೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು, ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ, ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾನೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು, ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ, ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.
Welcome back. Belagavi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬಳಿಕ ಕನ್ನಡ ಸಂಘಟನೆಗಳು ಶಿವಾಜಿ ವಿರುದ್ಧ ಸಿಡಿದೆದ್ದಿವೆ. ಅದರಲ್ಲೂ ನಟ ರಿಷಬ್ ಶೆಟ್ಟಿ ಬಗ್ಗೆ Vatal Nagaraj ಅಸಮಾಧಾನ ಹೊರಹಾಕಿದ್ದಾರೆ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ತುಂಬ ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಹೋರಾಟಗಾರರ ಪ್ರತಿಮೆ ಇಲ್ಲ. ಆದರೂ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರ ಮಾಡಲು ಹೊರಟಿದ್ದಾರೆ. ಆದರೆ ಶಿವಾಜಿ ಪಾತ್ರ ಮಾಡಿದರೆ ನಮ್ಮ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು. ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಹೊರಡ್ಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ.